ಮಾಡೋಂಥ ಪ್ರಶ್ನೆ ಇಲ್ಲ ಅಲ್ಲ. ಈಗೇನು
ಸರ್, ಈಗ ಸರ್
ಟಾರ್ಗೆಟ್ ಮಾಡೋಂಥ ಪ್ರಶ್ನೆ
ಯಾಕಂದ್ರೆ ಅವ್ರ ನೈತಿಕತೆ ಕುಗ್ಗಿಸುವಂತ ಕೆಲಸಗಳು ಸರ್.
ಅದು ರಾಜಕೀಯ ಆಗೇ ಆಗ್ತೈತೆ, ಹೊಸದೇ ಇಲ್ಲ ಇದೆ. ರಾಜಕೀಯಲ್ಲಿ ಎಲ್ಲರ ಮ್ಯಾಗ ಒಂದೊಂದು ಆರೋಪ ಬಂದೇ ಬರ್ತೈತೆ.
ಹಾ ಸರ್.
ಯಾರ ಮ್ಯಾಗ ಬಂದಿಲ್ಲ ಈಗ? ನಮ್ಮೆಲ್ಲ ಮಂತ್ರಿಗಳ ಮೇಲೆ, ಹಿಂದಿನ ಎಲ್ಲ ಮಂತ್ರಿಗಳ ಮೇಲೆ, BJP ಅವ್ರ ಮ್ಯಾಗ ಒಂದು ಎಲ್ಲ ಒಂದು ಆರೋಪ ಇದ್ದೇ ಇತ್ತು. ಅದು ರಾಜಕೀಯಲ್ಲಿ ನಡೀತಾನೆ ಇರ್ತೈತೆ. ಅದು BJP ಪಾರ್ಟಿಯಲ್ಲಿ ಇತ್ತು, ನಮ್ಮ ಪಾರ್ಟಿಯಲ್ಲಿ ಕೂಡ ಅದು ಎಲ್ಲರ ಮ್ಯಾಗ ಆರೋಪ ಬರ್ತಾನೆ ಇರ್ತೈತೆ. ಸೊ ಅದರಿಂದ ಏನು ಕುಗ್ಗಿಸ್ಲಿಕ್ಕೆ ಆಗೋಲ್ಲ, ಅದು ಆರೋಪ ಅಷ್ಟೇ ಅದು.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ಒಂದು ವೇಳೆ ಬದಲಾವಣೆ ಆದ್ರೆ ಪರಮೇಶ್ವರ್ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿ ಇತ್ತು, ತಮ್ಮ ಹೆಸರು ಕೂಡ ಇದೆ. ಇಂತಹ ನಾಯಕರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಒಂದು ಸರ್.
ಈಗೇನು ಟಾರ್ಗೆಟ್ ಮಾಡೋಂತ ಎಲ್ಲಿ ಪ್ರಶ್ನೆ ಮತ್ತೆ ಈಗ ಅವ್ರ ಮೇಲೆ ED ಅವ್ರು ದಾಳಿ ಮಾಡಿದ್ದಾರೆ, ಅವ್ರಿಗೇನು ಬೇಕು ಪೇಪರ್ಸ್ ಎಲ್ಲ ಕೊಟ್ಟಿದ್ದಾರೆ ಅವರು ಸಂಸ್ಥೆಯವರು. ಸೊ ಅದಕ್ಕೆ ಸಹಕಾರ ಮಾಡ್ತೀವಿ ಅಂತ ಅವರು ಕೂಡ ಹೇಳಿದ್ದಾರೆ. ಸೊ ಅದು ಒಂದು ED ಅವರ ಸಿಸ್ಟಮ್ನಲ್ಲಿ ಒಂದು ತನಿಖೆ ನಡೀತಾ ಇದೆ, ಅದಕ್ಕೆ ಸಹಕಾರ ಮಾಡ್ತಾರೆ ಅಷ್ಟೇ. ಸೊ ಅದಕ್ಕೆ ಏನು ಬೇಕಾದ ದಾಖಲೆ ಕೊಟ್ಟರೆ ಸಾಕು ಅಷ್ಟೇ.
ಈ ರೇಟ್ನ ನೀವು ಯಾವ ಆಂಗಲ್ ಅಲ್ಲಿ ನೋಡ್ತೀರಿ ಸರ್? ಇದು ರಾಜಕೀಯ ಪ್ರೇರಿತನ ಅಥವಾ ರನ್ಯಾ ರಾವ್ಗೆ ಏನಾದರೂ ಈ ಒಂದು ಕೇಸಲ್ಲಿ ನಂಟಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ದಾಳಿ ಆಗಿದೆಯಾ ಅಂತ ಯಾವ ಆಂಗಲ್ ಅಲ್ಲಿ?
ಓದಿಲ್ಲ, ಯಾಕೆ ತಕ್ಷಣ ಹೇಳಲಿಕ್ಕಾಗಲ್ಲ. ಈಗ ನಮ್ಮ ಕಡೆ ಏನೇನು ಇನ್ನೊಂದು ಒಂದು ಸ್ವಲ್ಪ ದಿವಸ ಆದ್ಮ್ಯಾಗ ಗೊತ್ತಾಗ್ಬೋದು ಏನು ಇದು ತನಿಖೆ ರೂಪದಲ್ಲಿ ಆಗಿದೆಯಾ ಅಥವಾ ಬೇರೆ ಏನಾದ್ರು ಇದೆಯಾ. ಸ್ವಲ್ಪ ಟೈಮ್ ಬೇಕಾಗ್ತದೆ. ತಕ್ಷಣ ಇವತ್ತಿನ ಹೇಳಲಿಕ್ಕೆ ನಮ್ಮ ಕಡೆ ಯಾವುದೇ ಇಲ್ಲ, ಯಾವುದೋ ಸೋರ್ಸ್ ಇಲ್ಲ ನಮ್ಮ ಕಡೆನೂ ಕೂಡ. ಏನು ಚರ್ಚೆ ಆದ್ಮ್ಯಾಗ ಗೊತ್ತಾಗ್ಬೋದು ಇದು ಹೀಗಾಗಿದೆ ಹೀಗಾಗಿದೆ ಅಂತ. ಈಗ ದಾಳಿ ಅವ್ರು ಕನೆಕ್ಟೆಡ್ ಏನೋ ಚೆಕ್ಗೋಸ್ಕರ ಮಾಡಿರ್ಬೋದು ಅಂತ ಅಷ್ಟೇ ಅವ್ರಿಗೆ. ಯಾಕಂದ್ರೆ ಅಧಿಕೃತವಾಗಿ ಚೆಕ್ ಕೊಟ್ಟಿದ್ದಾರೆ ಅವರು, ದಾಖಲೆ ಇದೆ ಅದು, ಆ ದಾಖಲೆಗೋಸ್ಕರ ಎನ್ಕ್ವೈರಿ ಮಾಡಿರ್ಬೋದು ಅಷ್ಟೇ. ಸೊ ಅದಕ್ಕೆ ಉತ್ತರವನ್ನು ಕೊಟ್ಟಿರ್ತಾರೆ ಅವರಿಂದ, ಅಥವಾ ಕೊಡ್ಬೋದು ಮುಂದೆ ಅವ್ರ ಸಂಸ್ಥೆಯವರು. ಯಾಕೆ ಚೆಕ್ಕಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕ್ಯಾಶ್ ರೂಪದಲ್ಲಿ ಕೊಟ್ಟಿಲ್ಲ. ಚೆಕ್ಕಲ್ಲೇ ದಾಖಲೆ ಇದ್ದೇ ಇರ್ತೈತೆ, ಅದೇನು ಮುಚ್ಚಿಡುವಂಥದ್ದು ಪ್ರಶ್ನೆ ಬರೋಲ್ಲ.
ಇತ್ತೀಚೆಗೆ ಪರಮೇಶ್ವರ್ ಅವರು ಆಸ್ತಿ ಖರೀದಿನೂ ಕೂಡ ಮಾಡಿದ್ದಾರೆ, ಆ ಒಂದು ಹಿನ್ನೆಲೆಯಲ್ಲಿ ದಾಳಿ ಆಗಿದೆ ಅಂತಾನೂ ಕೂಡ.
ಆಸ್ತಿ ಖರೀದಿ ಮಾಡ್ಲಿಕ್ಕೆ ಅವ್ರು ಟರ್ನ್ ಓವರ್ ಭಾಳ ಇದ್ದಾರೆ, ಮೋರ್ ದನ್ 2000 ಕ್ರೋರ್ದು ಅವ್ರದ್ದು ಟರ್ನ್ ಓವರ್ ಇದೆ. ಸಂಸ್ಥೆ ಭಾಳ ದೊಡ್ಡದಾಗಿದೆ ಅದು, 2000 ಕೋಟಿ ಟರ್ನ್ ಓವರ್ ಇರೋದು. ಅವ್ರ ಶಾಲೆಗಳಿಗೆ ಖರೀದಿ ಮಾಡ್ತಾನೆ ಇರ್ತಾರೆ ಅವರು, ಸಂಸ್ಥೆಗಳನ್ನ ಹೊಸ ಹೊಸ ಸಂಸ್ಥೆ ಮಾಡಿರ್ಬೋದು. ಅದಕ್ಕೇನೆಲ್ಲ ಅವ್ರದ್ದು ದೊಡ್ಡ ಸಂಸ್ಥೆ ಇದೆ. ಅಥವಾ ಇವತ್ತಿಂದ ಅಲ್ಲ, ಸುಮಾರು 30 ವರ್ಷದಿಂದ ಅವ್ರ ದೊಡ್ಡ ಸಂಸ್ಥೆ ಆಗಿದೆ. ಅವ್ರ ಲ್ಯಾಂಡ್ ಪರ್ಚೇಸ್ ಮಾಡೋದು ಅದೇನು ಅವ್ರಿಗೆ ಹೊಸದನ್ನ ಅಲ್ಲ.
ಕಾಂಗ್ರೆಸ್ ನಾಯಕರುಗಳ ಒಳಜಗಳ ಎಲ್ಲವೂ ಕೂಡ ಈ ಮುಖಾಂತರ ಆಚೆ ಬಂದಿದೆ. ಅವರದ್ದೇ ಕಂಪ್ಲೇಂಟ್ ಅವರಲ್ಲೇ ಡಾಕ್ಯುಮೆಂಟ್ ಕೊಡ್ತಾರೆ ಅನ್ನೋದು ಬಿಜೆಪಿ ಆರೋಪ. ಬಿಜೆಪಿ ಮಾತು ಆರೋಪ.
ನೋಡಿ, ಇಡಿ ಅವನು ಅರಣ್ಯ ರಾವ್ ಯಾರು ಅವನು ಆಕ್ಟರ್ನ ಯಾರನ್ನೋ ಮಾಡಿದ್ದಾರೆ. ಅವಾಗ ಅದು ದಾಖಲೆ ಸಿಕ್ಕಿದ್ದದು. ಯಾರು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅದು ಸೆಕೆಂಡ್ರಿ. ಈ ನಾವೆಲ್ಲನೂ ರಾಜಕೀಯ ಆರೋಪ ಅಂತ ಹೇಳಲಿಕ್ಕಾಗಲ್ಲ ರೀ. ಅಲ್ಲಿ ಸಿಕ್ಕ ಮ್ಯಾಗ ಅದನ್ನ ಸ್ವಾಭಾವಿಕವಾಗಿ ಯಾರ್ಯಾರು ಕೊಟ್ಟಿರೋ ಅವ್ರು ಕನೆಕ್ಟ್ ಆಗೇ ಆಗ್ತದೆ. ಇನ್ನು ಅದು ಚೆಕ್ ಕನೆಕ್ಟ್ ಆದ್ಮ್ಯಾಗೆ ಸದ್ಯಕ್ಕೆ ಆರೋಪ ಮಾಡೋದು ಸರಿಯಲ್ಲ.
ಸರ್, DK Shivakumar ಅವರ ಸ್ಟೇಟ್ಮೆಂಟ್ ಇಂದ ಪರಮೇಶ್ವರ್ ಅವರು ತುಂಬಾ ಅಪ್ಸೆಟ್ ಆಗಿದ್ದಾರೆ. ಸರ್, ಬಹಿರಂಗವಾಗಿ ಮಾತನಾಡಿ ಕಟೀಲ್
ಆಗ್ತಾರೆ, ಒಂದು ದಿವಸ 2 ದಿವಸ ಆಗ್ತಾರೆ, ಯಾರು ದಿವಸ ಯಾರು ಮೂರನೇ ದಿವಸಕ್ಕೆ ಯಾರು ಆಗಲ್ಲ, ಮರಿತಾರೆ.
ಸರ್, ಈಗ
ಸ್ವಾಭಾವಿಕವಾಗಿ ಒಂದ್ 2-3 ದಿವಸ ಆಗ್ತಾರೆ.
ಅಲ್ಲ ಸರ್, ಈ ರನ್ಯಾ ಅವರ ಗೋಲ್ಡ್ ಕೇಸ್ ಸ್ಮಗ್ಲಿಂಗ್ ಅಲ್ಲಿ ಇಬ್ಬರ ಸಚಿವರ ಕೈವಾಡ ಇದೆ ಅನ್ನುವಂತ ಮಾತನ್ನ ಬಿಜೆಪಿ ಹಿಂದಿನಿಂದ ಆರೋಪ ಮಾಡ್ಕೊಂಡು ಬರ್ತಾ ಇದೆ. ಈಗ ಇಡೀ ದಾಳಿಯನ್ನ ನೋಡಿದ್ರೆ ಅದೆಲ್ಲವೂ ನಿಜ ಆಗ್ತಾ ಇದ್ದಾವ ಅನ್ನುವಂಥದ್ದು ಸರ್, ಅಥವಾ ಆ ಪಾತ್ರ ಇದೆ ಅನ್ನುವಂಥದ್ದು.
ಅವ್ರು ಪ್ರೂವ್ ಮಾಡ್ಬೇಕಲ್ಲ ಇಡಿ ಅವರು, ಇಡಿ ಅವ್ರು ಪ್ರೂವ್ ಮಾಡ್ಬೇಕಲ್ಲ, ಅದನ್ನ ಕನೆಕ್ಟ್ ಮಾಡ್ಬೇಕಾದ ಇಡಿ ಅವ್ರೆ. ಅವ್ರು ಮಾಡದೆ ನಾವೇ ಈಗ ಹೆಂಗ ನಾವು ನೀವು ಕೂಡಿ ಮಾಡ್ಲಿಕ್ಕೆ ಆಗೋಲ್ಲ. ವೇಟ್ ಮಾಡೋಣ, ಅವ್ರು ಫೈನಲ್ ಚಾರ್ಜ್ ಶೀಟ್ ಹಾಕ್ಬೇಕಲ್ಲ.
ಮುಂದಿನ ಮುಖ್ಯಮಂತ್ರಿ ಸ್ಥಾನಕ್ಕೆ ಟವೆಲ್ ಹಾಕಿದವರೇ ಈ ಕೃತ್ಯ ಅಂದ್ರೆ ದಾಖಲೆ ಕೊಟ್ಟಿರೋದು ಅಂತ ಕುಮಾರಸ್ವಾಮಿ ಈಗ ಆರೋಪ ಮಾಡಿದ್ದಾರೆ. ಮಹಾನಾಯಕನಿಂದಲೇ ನಡೆದಿದೆ ಇದು ಅಂತ.